ಆ ಮಗು ಆಟ ಆಡಿಕೊಂಡು ಬೆಳೆಯುವ ವಯಸ್ಸು. ಪರಿಚಯಸ್ಥರು ಯಾರಾದರೂ ಕರೆದ್ರೆ ನಂಬಿಕೆಯಿಂದ ಹೋಗುವ ಮಗು ಅದು. ಆದರೆ ಅದೇ ನಂಬಿಕೆಯನ್ನ ಇಲ್ಲೊಬ್ಬ ಕಿರಾತಕ ಮನಸ್ಥಿತಿ ಹೊಂದಿದವನು ತನ್ನ ಕಾಮಚೇಷ್ಟೆಗೆ ಬಳಸಿಕೊಂಡು ವಿಕೃತಿ ಮೆರೆದು ಈಗ ಪೊಲೀಸರ ಅತಿಥಿಯಾಗಿದ್ದಾನೆ. ಅಷ್ಟಕ್ಕೂ ಆ ಕಿರಾತಕ ಮಗುವಿನೊಂದಿಗೆ ಮಾಡಿದ್ದಾದ್ರೂ ಏನು? ಈ ಘಟನೆ ಬೆಳಕಿಗೆ ಬಂದಿದ್ದಾದ್ರೂ ಹೇಗೆ ಅಂತೀರಾ? ಇಲ್ಲಿದೆ ನೋಡಿ ಅದರ ಕಂಪ್ಲೀಟ್ ವಿವರ. ಜ್ಯೂಸ್ ಕೊಡಿಸುವುದಾಗಿ ಕರೆದುಕೊಂಡು ಹೋಗಿ ಮಗುವಿನ ಮೇಲೆ ಲೈಂಗಿಕ ದೌರ್ಜನ್ಯ. ಹುಬ್ಬಳ್ಳಿಯಲ್ಲೊಬ್ಬನ ವಿಕೃತಿ ನಡೆಯಿಂದ ಬೆಚ್ಚಿ ಬಿದ್ದ ಹಳೆ Hubballi ಜನ. ಅನ್ಯಾಯದ ವಿರುದ್ಧ ಜೈ ಭೀಮ ಯುವ ಸಂಘಟನೆ ದಿಟ್ಟ ಹೆಜ್ಜೆ. ಲೈಂಗಿಕ ದೌರ್ಜನ್ಯ ನಡೆಸಿದವ ಅಂದರ್. ಈ ಫೋಟೋದಲ್ಲಿರೋ ವ್ಯಕ್ತಿ ಹೆಸರು ಸಿರಾಜ್, ವಯಸ್ಸು 55 ವರ್ಷ. ಯುವ ಸಮುದಾಯಕ್ಕೆ ಬುದ್ಧಿ ಹೇಳೋ ವಯಸ್ಸು. ಆದ್ರೆ ಈತ ಮಾಡಿದ ವಿಕೃತಿ ಕೆಲಸಕ್ಕೆ ಇಡೀ ಹುಬ್ಬಳ್ಳಿಯ ಜನತೆಗೆ ಛೀ ಥೂ ಅಂತ ಉಗಿಯುತ್ತಿದೆ. ಹೌದು, ಅದು ಕಳೆದ ಗುರುವಾರ 5 ವರ್ಷದ ಗಂಡು ಮಗು ಮನೆಯ ಹಳೆ Hubballi ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ತನ್ನ ನಿವಾಸದ ಬಳಿ ಆಟವಾಡುತ್ತಿತ್ತು. ಈ ವೇಳೆ ಮಗು ಆಟವಾಡುತ್ತಿದ್ದ ಏರಿಯಾದಲ್ಲಿ ತನ್ನ ಸಂಬಂಧಿಯ ಜ್ಯೂಸ್ ಸೆಂಟರ್ಗೆ ಸಿರಾಜ್ ಬಂದಿದ್ದಾನೆ. ಮಗುವಿಗೆ ಜ್ಯೂಸ್ ಕೊಡಿಸುವುದಾಗಿ ಆಸೆ ತೋರಿಸಿ ಮಗುವಿನ ನಿವಾಸ ಸಮೀಪ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ. ಮಗುವಿನ ಬಾಯಿಗೆ ತನ್ನ ಮರ್ಮಾಂಗವನ್ನ ಇಟ್ಟು ವಿಕೃತಿ ಮೆರೆದಿದ್ದಾನೆ ಎಂದು ಮಗುವಿನ ತಾಯಿ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಈ ವಿಕೃತಿ ಮನಸ್ಥಿತಿಯ ಸಿರಾಜ್ನ ಕೃತ್ಯಕ್ಕೆ ವಿರೋಧ ಮಾಡಿದೆ. ಈ ವೇಳೆ ಮಗುವಿನ ಮೇಲೆ ಹಲ್ಲೆ ನಡೆಸಿ ತನ್ನ ಕಾಮ ತೀಟೆ ತೀರಿಸಿಕೊಂಡಿದ್ದಾನಂತೆ. ಯಾವಾಗ ಸಿರಾಜ್ ವಿಕೃತಿ ನಡೆ ಹೆಚ್ಚಾಗಿದೆ, ಮಗು ಚೀರಾಟ ಮಾಡಿದೆ. ಇದನ್ನ ಕೇಳಿಕೊಂಡ ಮಗುವಿನ ಸಂಬಂಧಿಗಳು ಓಡಿ ಹೋಗುವಷ್ಟರಲ್ಲಿ ಖದೀಮ ಸಿರಾಜ್ ಮಗುವಿನ ಸಂಬಂಧಿಗಳಿಗೆ ಜೀವ ಬೆದರಿಕೆ ಹಾಕಿ ಪರಾರಿಯಾಗಿದ್ದಾನೆ. ಕೂಡಲೇ ಮಗುವಿನ ತಾಯಿ ಈ ವಿಷಯವನ್ನ ಹಳೆ Hubballi ಪೊಲೀಸರ ಗಮನಕ್ಕೆ ತರಲು ಮುಂದಾಗಿದ್ದಾರೆ. ಆದರೆ ಸಂಜೆ ಸಮಯ ನೆಪವಿಟ್ಟುಕೊಂಡು ಕೆಳಹಂತದ ಪೊಲೀಸ್ ಸಿಬ್ಬಂದಿ ದೂರನ್ನ ಪಡೆದುಕೊಳ್ಳದೆ ಅನ್ಯಾಯಕ್ಕೆ ಒಳಗಾದವರ ವಿವರ ಪಡೆದು ಕಳುಹಿಸಿದ್ದಾರೆ. ದಾರಿ ತೋಚದೆ ತಾಯಿ ಮನೆಗೆ ಮರಳಿದ್ದಾಳೆ. ಈ ಬಗ್ಗೆ ಮಾತನಾಡಿದ ತಾಯಿ, ಇಂಥವರನ್ನ ಸುಮ್ಮನೆ ಬಿಡಬಾರದು. 5 ವರ್ಷದ ಮಗುವಿನ ಮೇಲೆ ಈ ರೀತಿ ಅನ್ಯಾಯವಾದ್ರೆ ಹೇಗೆ? ಸಿರಾಜನಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದ್ದಾರೆ.
ಕರ್ಕೊಂಡೋಗಿ ಆ ಹುಡುಗ ಅವ್ನು ಏನು ಇದನ್ನೈತಿ ಎಲ್ಲಾನು ಇದನ್ನ ಮಾಡ್ಯಾನ್ರಿ ಸರ್.
ಆ ಹುಡುಗನು ಇರ್ತದೆ. ಆ ಹುಡುಗ ಅಳುದ್ ನೋಡಿ ನಮ್ಮ ಹುಡುಗರು ಹೋಗಿ ಎದಕ್ಕಪ್ಪ ಎದಕ್ ಚೀರಾಡಕತ್ತಿ ಅಂತಂದ್ ಹೋದಾಗ ರೀ, ಅವ್ನ ಏನ್ ಮಾಡ್ತೀರಿ ಅಂಕಲ್ ಅಂತಂದ್ರೆ, ಏನಿಲ್ಲ ಅವ್ನು ಹೊರಗಡೆ ಬಂದಿತ್ತು ಕರ್ಕೊಂಡ್ ಬಂದೆ ನಾನು ಅಂತಂದ್ ಸುಳ್ಳು ಹೇಳ್ಯಾನ್ರಿ ಸರ್. ಹೊಳ್ಳಿ ಅದನ್ನ ಅಷ್ಟಲ್ದ ಮತ್ತ್ ನಮ್ಮ ಅಂಗಡಿಗಿನ ಬಂದು ಆ ಹುಡುಗರಿಗೆ ಬೇರೆ ಹುಡುಗರಿಗೆ ಸತಿ 200 ರೂಪಾಯಿ ಕೊಡ್ತೀನಿ ಅಂತ ಧಮಕಿ ಕೊಟ್ಟಾನ್ರಿ ಸರ್. ಹೇಳಕ್ ಹೋಗ್ಬೇಡ್ರಿ ಯಾರಿದ್ರು ಬಿ ಅಂತಂದ್ ಹೇಳಿ, 200 ರೂಪಾಯಿ ಕೊಡ್ತೇನಿ ನಿನಗೂ 200 ರೂಪಾಯಿ ಕೊಡ್ತೇನೆ ಅಂತ ಆ ಹುಡುಗಗೂ ಹೆದರ್ಸ್ಯಾನ್ರಿ ಸರ್. ನನ್ನ ಮಗನು ಹೇಳಿ ಹೇಳಿ ಅಂದ್ರೆ ಇನ್ನೊಮ್ಮೆ ನಿನ್ನೆಲ್ಲ ಕರ್ಕೊಂಡೋಗಿ ಏನಾರು ಮಾಡ್ತೇನೆ ಅಂತ ದಮ್ಮನು ಕೊಟ್ಟಾನ್ರಿ.
ಓಕೆ.
ಮತ್ತೆ ಹೊಳ್ಳಿ ಹಂಗ ಅನ್ನತ್ಲೇನ ನಾವು ಹೋಗಿ ಪೊಲೀಸ್ ಸ್ಟೇಷನ್ ಶುಕ್ರವಾರ ದಿನ ಬೆಳಗ್ಗೆ ಹೋಗಿರಿ ಕಂಪ್ಲೇಂಟ್ ಕೊಟ್ಟಿವ್ರಿ. ಅವ್ರಂತೂ ರೆಸ್ಪಾನ್ಸ್ ಏನು ಮಾಡಿಲ್ಲ ರೀ ಸರ್. ತಗೊಂಡ್ ಹೆಸರು ನಮ್ದ ಹೆಸರು ತಂದೆ ತಾಯಿ ಹೆಸರು ಬರ್ಕೊಂಡ್ರಿ, ಅಡ್ರೆಸ್ ಬರ್ಕೊಂಡ್ರು, ಅಷ್ಟ ಬರ್ಕೊಂಡು ಆಯ್ತಮ್ಮ ಬಂದಾಗ ಹೇಳ್ರಿ ಫೋನ್ ಹಚ್ಚ್ರಿ ನಾವ್ ಬರ್ತೇವಂತ ಹೇಳಿದ್ರಿ ಸರ್. ಹೊಳ್ಳಿ ಇವತ್ತಾದ್ರೂ ಇನ್ನೂ ಅವ್ರದ್ದು ಏನು ಇದಿಲ್ಲ ಸರ್. ಸರ್ ಆರೋಗ್ಯನ ದವಾಖಾನೆಗೆ ತೋರಿಸಿ ಇದನ್ನ ಟ್ರೀಟ್ಮೆಂಟ್ ಮಾಡ್ಬೇಕು ಸರ್, ತೋರಿಸಿ ಮಾಡ್ತೀವಿ ಸರ್. ಆದ್ರೆ ಅವ್ನು ಮಾತ್ರ ಸಿಕ್ಕರೆ ಅವ್ನು ಬಿಡಂಗಿಲ್ಲ ರೀ. ಅವ್ನ ಜನ್ಮದರ್ಶಿ ಅವ್ನು ಏನ್ ಮಾಡ್ತೀವಿ ಮಾಡ್ತೀವಿ ಸರ್. ಇವತ್ತು ನನ್ನ ಗಂಡ ಮಗನ್ ಮಾಡ್ಯಾನ್ರಿ ಸರ್. ನನ್ ಸಣ್ಣ ಸಣ್ಣ ಮಕ್ಳು ಅದಾವ್, ನನ್ನ ಗಂಡನ ದುಡಿಬೇಕು, ನಮ್ದು ನಡಿಬೇಕ್ರಿ ಮನ್ತನ. ಇರೋ ಒಬ್ನ ನನ್ ಗಂಡ ಮಗ ರೀ. ಹುಡುಗರು ಹೆಣ್ಣು ಮಕ್ಳು ಅದಾವ್ರಿ ಸರ್. ಹುಡುಗರು ಶಾಲೆ ಎಕ್ಸಾಮ್ ನಡಿಯಾಕತ್ತಾವ್ರಿ ಅಂತ ಹೆದ್ರಿಕಾದ್ರ ಹುಡುಗರ್ನ ಎಕ್ಸಾಮ್ ಬರ್ಯಾಕ ಕಳ್ಸಿಲ್ಲ ರೀ ಸರ್.
ಇನ್ನು ಅನ್ಯಾಯಕ್ಕೆ ಒಳಗಾದ ಮಗುವಿನ ವಿಷಯ ತಿಳಿದ Hubballi ಯ ಜೈ ಭೀಮ ಯುವ ಸಂಘಟನೆ ತಂಡ ಮಗುವಿನ ಕುಟುಂಬಕ್ಕೆ ಧೈರ್ಯ ಹೇಳಿ ಮಗುವನ್ನ ಕಳೆದ ಶನಿವಾರ ಕಿಮ್ಸ್ ಆಸ್ಪತ್ರೆಗೆ ಕರೆಸಿ ಚಿಕಿತ್ಸೆ ಕೊಡಿಸಿ ಎಂಎಲ್ಸಿ ಮಾಡಿಸಿದೆ.
ದಿವಸ ಸಾಯಂಕಾಲ ಇಲ್ಲಿ ಹೆಗ್ಗೇರಿದಾಗ ಚವಾಣ್ ಲೇಔಟ್ನಾಗ ವಾಚ್ಮ್ಯಾನ್ರಾಗಿ ಇವ್ರು ಕೆಲಸ ಮಾಡ್ತಾರೆ. ಗಂಡ ಹೆಂಡತಿ ಮೂರು ಮಕ್ಕಳು. ಅಲ್ಲಿ ಇವರು ಒಂದು ಸಣ್ಣದ ಅಂಗಡಿ ಇಟ್ಕೊಂಡಾರ, ಎಲೆ ಅಡಿಕೆ ಪಾನ್ ಅಂಗಡಿ. ಆ ಅಂಗಡಿಗೆ ಒಬ್ಬ ಸಿರಾಜ್ ಅನ್ನೋ ಬರ್ತಿದ್ದಂತ ಡೈಲಿ. ಅದ ಹುಡುಗರು ಪ್ರೀತಿ ಪ್ರೇಮ ಅನ್ನೋದ್ರಲ್ಲೇ ತೋರ್ಸೋದ್ಕೊಂತ ಆ ಹುಡುಗನ ಇಲ್ಲೇ ಜ್ಯೂಸ್ ಕೊಡ್ತೆ, ಜ್ಯೂಸ್ ಕುಡಿಸ್ಕೊಂಬರ್ತೀನಿ ಅಂತ ಕರ್ಕೊಂಡು ಹೊಂಟಿದಂತ. ಆ ತಾಯಿ ಬ್ಯಾಡ ಅಂದ್ಲಂತ, ಇಲ್ಲ ನನ್ನ ಮಕ್ಕಳೆಲ್ಲ ಬೇಡ, ನಾವು ಬೇಕಾ ಇಲ್ಲೇ ಕುಡಿಸ್ತೀವಿ, ಅದೆಲ್ಲ ಬ್ಯಾಡ್ರಿ ಅಂತ. ಏ ಹಂಗ್ಯಾಕೆ ಮಾಡ್ತೀರಿ, ನಾವು ಮೊಮ್ಮಕ್ಳು ಕಂಡವ್ರು, ನೀವು ಯಾಕೆ ಇದನ್ನು ಮಾಡ್ತೀರಿ, ನಾ ಕುಡ್ಸ್ಕೊಂಡ ಬರ್ತೀನಿ ಅಂತೇಳಿ ಜಬರ್ದಸ್ತ್ ಕರ್ಕೊಂಡು ಹೋಗಿ ಅಲ್ಲಿ ಆ ಚವನ್ ಲೇಔಟ್ನಾಗ ಒಂದು ಹಳ್ಳ ಐತ್ರಿ. ಆ ಹಳ್ಳ ಅವೇ ಕಬೋನಿಂದ ಅಲ್ಲಿ ಆ ಹಳ್ಳದಾಗ ಕರ್ಕೊಂಡಾಗ
ಇನ್ನು ಜೈ ಭೀಮ ಯುವ ಸಂಘಟನೆ ಫೀಲ್ಡ್ಗೆ ಇಳಿದ ವಿಷಯ ಅರಿತ ಹಳೆ Hubballi ಪೊಲೀಸರು ಕಿಮ್ಸ್ ಆಸ್ಪತ್ರೆಗೆ ದೌಡಾಯಿಸಿ ಪ್ರಕರಣದ ವಿವರ ಪಡೆದುಕೊಂಡು ಬಳಿಕ ತಾಯಿ ಮಗು ಸಮೇತ ಹಳೆ Hubballi ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ದೂರು ಪಡೆದುಕೊಂಡು ಎಫ್ಐಆರ್ ದಾಖಲು ಮಾಡಿದ್ದಾರೆ. ದೂರು ಪಡೆದುಕೊಂಡ ಪೊಲೀಸರು ಕೆಲವೇ ಗಂಟೆಗಳಲ್ಲಿ ವಿಕೃತಿ ಸಿರಾಜ್ನನ್ನ ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಆದರೆ ಜೈ ಭೀಮ್ ಯುವ ಸಂಘಟನೆ ದಿಟ್ಟ ಹೆಜ್ಜೆಯಿಂದ ಆರೋಪಿಯ ಬಂಧನವಾಗಿದ್ದು, ಇಂತಹ ವಿಕೃತಿ ಮನಸ್ಥಿತಿಯವರಿಗೆ ಗುಂಡು ಹಾರಿಸಿ ಖಡಕ್ ಸಂದೇಶ Hubballi ಪೊಲೀಸರು ರವಾನಿಸಬೇಕು ಎನ್ನುವುದು ಸಂಘಟನೆಯ ಮುಖಂಡರ ಆಗ್ರಹವಾಗಿದೆ.
ಇನ್ನು ಎಷ್ಟು ಹುಡುಗರು ಮಾಡ್ಯಾನೋ ಗೊತ್ತಿಲ್ಲ. ಇದು ಏನ ಅವ್ರ ತಾಯಿ ಧೈರ್ಯಲಿಂತ ಹೊರಗೆ ಬಂದಾಳ. ಏನು ಆ ತಾಯಿನೂ ಭಾಳ ಎದುರು ಬಿಟ್ಟಿದ್ಲ. ಈಗ ಅಂತ ಇನ್ನೂ ಎಷ್ಟಾಗ್ಯಾವ ಗೊತ್ತಿಲ್ಲ, ಬೆಳಕಿಗೆ ಬರ್ಲಾರ್ದ. ಈಗ ಬೆಳಕಿಗೆ ಬಂದಿದ್ದೈತಂದ್ರೆ ಅವ್ನು ತೊಗೊಂಡು ಬರಬರ ಅವನ ಏನೈತಿ ಕಾನೂನು ಕ್ರಮ ಜರುಗಿಸ್ಬೇಕ. ಅವ್ನ ನಡು ರಸ್ತೆದಾಗ ಗುಂಡು ಹೊಡಿಬೇಕು ಅವನಿಗೂ.
ನಿಮ್ಮ ಹೆಸರು?
ವಿಶ್ವನಾಥ್ ಬೋದ್ರ, ಜೈ ಭೀಮ್ ಯುವ ಸಂಘದ ಜಿಲ್ಲಾಧ್ಯಕ್ಷ.
ಒಟ್ನಲ್ಲಿ ತನ್ನ ಮೊಮ್ಮಗನ ವಯಸ್ಸಿನ ಗಂಡು ಮಗುವಿನ ಮೇಲೆ ಸಿರಾಜ್ ವಿಕೃತಿ ಮೆರೆದಿರುವ ಸುದ್ದಿ ಹೊರಬೀರುತ್ತಿದ್ದಂತೆ ಈತನ ಹೇಯ ಕೃತ್ಯಕ್ಕೆ ಇಡೀ Hubballi ಜನತೆ ಛೀ ಇತ್ತು ಎನ್ನುತ್ತಿದೆ. ಜೈ ಭೀಮ ಯುವ ಸಂಘಟನೆಯ ಕಾರ್ಯಕ್ಕೆ ಸಲಾಂ ಹೇಳುತ್ತಿದ್ದಾರೆ. ಮುಂದಿನ ಪ್ರಮುಖ ಸುದ್ದಿಗಳಿಗಾಗಿ ಇಂದೇ ಸಬ್ಸ್ಕ್ರೈಬ್ ಆಗಿ ಪಬ್ಲಿಕ್ ಸಿಟಿ ನ್ಯೂಸ್.